ನನ್ನ ಹೆಸರು ಸಂಧ್ಯಾ. ನಮ್ಮ ಮನೆಯಲ್ಲಿ ನಾನು, ಅಣ್ಣ, ಅಪ್ಪ, ಅಮ್ಮ ಹೀಗೆ ನಾಲ್ಕು ಜನರಿದ್ದೇವೆ. ನನ್ನ ಅಪ್ಪ ಮದ್ಯ ಸೇವಿಸುತ್ತಾರೆ. ಕೆಲವೊಮ್ಮೆ ಕುಡಿದು ಮನೆಗೆ ಬರುತ್ತಾರೆ. ಅಮ್ಮ ಬೇರೆಯವರ ಮನೆಯ ಕೆಲಸ ಮಾಡುತ್ತಾರೆ. ನಾನು ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನನ್ನ ಅಣ್ಣ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ. ಅಪ್ಪ ಮೊದಲು ಕುಡಿಯುತ್ತಿರಲಿಲ್ಲ, ಆದರೆ ಇತ್ತೀಚೆಗೆ ಕುಡಿಯಲು ಶುರು ಮಾಡಿದ್ದಾರೆ. ಯಾಕೆ ಅಂತ ನಮಗೆ ಗೊತ್ತಿಲ್ಲ, ಕೇಳಿದರೆ ಹೇಳುವುದಿಲ್ಲ. ಈಗ ಕೆಲವು ದಿನಗಳಿಂದ ಅವರು ನಿರಂತರವಾಗಿ ಕುಡಿದು ಬಂದು ಮನೆಯಲ್ಲಿ ಜಗಳ ಮಾಡುತ್ತಿದ್ದಾರೆ. ಅವರಿಗೆ ಏನೋ ಒತ್ತಡ ಇರಬಹುದು ಅಂತ ಅನಿಸುತ್ತೆ, ಆದರೆ ಏನಿರಬಹುದು ಎಂದು ತಿಳಿಯುತ್ತಿಲ್ಲ ನನಗೆ. ನೋಡಲು ಬರುವ ಪ್ರತಿಯೊಬ್ಬ ಹುಡುಗನು ನನ್ನನ್ನು ನಿರಾಕರಿಸುತ್ತಿದ್ದನು. ನಾನು ನೋಡಲು ಚೆನ್ನಾಗಿದ್ದರೂ ಮನೆಯ ಪರಿಸ್ಥಿತಿ ಮತ್ತು ನನ್ನ ನಿರೀಕ್ಷೆಗಳನ್ನು ನೋಡಿ ಹುಡುಗರಿಗೆ ನಾನು ಇಷ್ಟವಾಗುತ್ತಿರಲಿಲ್ಲ. ನನಗೆ ಒಬ್ಬ ಒಳ್ಳೆಯ ಪ್ರತಿಭಾವಂತ ಪತಿ ಬೇಕಿತ್ತು, ಆದರೆ ಅಂಥವರು ನನಗೆ ಸಿಗುತ್ತಿರಲಿಲ್ಲ. ಅನೇಕ ಹುಡುಗರು ನನ್ನನ್ನು ನೋಡಿ ಹೋಗಿದ್ದಾರೆ, ಆದರೆ ನನಗೆ ಯಾರೂ ಇಷ್ಟವಾಗುತ್ತಿರಲಿಲ್ಲ. ಏಕೆಂದರೆ ನನಗೆ ಬೇಕಾದಂತಹ ಗುಣಗಳು ಆ ಹುಡುಗನಲ್ಲಿ ಇರುತ್ತಿರಲಿಲ್ಲ. ಅದರಿಂದಾಗಿ ಬಹುಶಃ ಅಪ್ಪನಿಗೆ ತೊಂದರೆಯಾಗುತ್ತಿತ್ತು. ಅವರ ಮನಸ್ಸಿಗೆ ಬಹಳ ನೋವು ಆಗುತ್ತಿತ್ತು, ಏಕೆಂದರೆ ನಮಗೆ ಬೇಕಾದಂತಹ ಹುಡುಗನೇ ಸಿಗುತ್ತಿರಲಿಲ್ಲ. ದಿನ ಕಳೆದಂತೆ ನನ್ನ ವಯಸ್ಸು ಹೆಚ್ಚಾಗುತ್ತಿತ್ತು. ಅದರಿಂದ ಅಪ್ಪ ಅಮ್ಮನಿಗೆ ತುಂಬಾ ಯೋಚನೆಯಾಗುತ್ತಿತ್ತು. ನನ್ನ ಗ್ರಾಮದಲ್ಲಿರುವವರಿಗೆ ಒಂದು ವಿಭಿನ್ನ ಚಿಂತನೆ ಬೆಳೆದಿತ್ತು. ಈ ಹುಡುಗಿ ಏನಾಗುತ್ತಾಳೆ, ಅವಳಿಗೆ ಮದುವೆಯಾಗುತ್ತಾ, ಅವಳ ಅಪ್ಪ ಅಮ್ಮ ಅವಳನ್ನು ಜೀವನ ಪರ್ಯಂತ ಕಾಪಾಡುತ್ತಾರ ಅನ್ನೋ ಚಿಂತೆ ಎಲ್ಲರಿಗೂ ಇತ್ತು. ಏಕೆಂದರೆ ಗ್ರಾಮದ ವಾತಾವರಣ ಅಂಥದ್ದಾಗಿತ್ತು. ನಾನು ಶಾಲೆಗೆ ಸೀರೆ ಉಟ್ಟು ಹೋಗುತ್ತಿದ್ದೆ. ಆದ್ದರಿಂದ ಎಲ್ಲರ ಕಣ್ಣು ನನ್ನ ಮೇಲೆ ಇರುತ್ತಿತ್ತು. ಸೀರೆಯಲ್ಲಿ ನಾನು ಬಹಳ ಸುಂದರವಾಗಿ ಕಾಣುತ್ತಿದ್ದೆ. ನನ್ನ ದೇಹ ಪೂರ್ತಿ ತುಂಬಿತ್ತು. ನನ್ನ ಸೊಂಟದ ಆಕಾರ ಬಹಳ ಚೆನ್ನಾಗಿದ್ದರಿಂದ ಎಲ್ಲರ ಕಣ್ಣು ಅದರ ಮೇಲೆ ಬೀಳುತ್ತಿತ್ತು. ಎಲ್ಲರೂ ನನ್ನನ್ನು ನೋಡುತ್ತಲೇ ಇರುತ್ತಿದ್ದರು. ಆದರೆ ನಾನು ಯಾರ ಹತ್ತಿರ ಮಾತಾಡುತ್ತಿರಲಿಲ್ಲ. ನನ್ನ ಸ್ವಭಾವ ಬಹಳ ಶಾಂತವಾಗಿತ್ತು. ಯಾರಾದರೂ ನನ್ನನ್ನು ಮಾತಾಡಿಸಿದರೆ ಮಾತ್ರ ನಾನು ಮಾತಾಡುತ್ತಿದ್ದೆ. ನಾನು ಎಲ್ಲಾ ಕೆಲಸವನ್ನು ಬಹಳ ಧೈರ್ಯದಿಂದ ಮಾಡುತ್ತಿದ್ದೆ. ಆದರೆ ನನಗೆ ಮದುವೆಯಾಗುವ ಹುಡುಗನ ಬಗ್ಗೆ ಒಂದು ನಿರೀಕ್ಷೆ ಇತ್ತು. ನನಗೆ ಪ್ರತಿಭಾವಂತ ಹುಡುಗ ಸಿಗಬೇಕು, ಎಲ್ಲರನ್ನೂ ಗೌರವಿಸಬೇಕು, ಇತರರ ಮೇಲೆ ಪ್ರೀತಿಯನ್ನು ಹೊಂದಿರಬೇಕು. ನಾನು ಅಂತ ಗಂಡನನ್ನು ಹುಡುಕುತ್ತಿದ್ದೆ. ಒಂದು ದಿನ ಏನಾಯ್ತು ಅಂತ ಹೇಳ್ತೀನಿ. ಅಪ್ಪ ಅಮ್ಮ ಇಬ್ಬರು ಅವರವರ ಕೆಲಸಕ್ಕೆ ಹೋಗಿದ್ದರು. ಒಂದು ದಿನ ಶಾಲೆಯಿಂದ ಮನೆಗೆ ಬರಬೇಕಾದರೆ ಮಳೆ ಜೋರಾಗಿತ್ತು. ಒಂದು ವಾಹನ ಜೋರಾಗಿ ಅಲ್ಲಿಂದ ಹೋಗಿದ್ದರಿಂದ ರಸ್ತೆಯಲ್ಲಿರುವ ಕೆಸರು ನನ್ನ ಮೇಲೆ ಬಿದ್ದಿತ್ತು. ಆ ದಿನ ಮಳೆ ತುಂಬಾ ಜೋರಾಗಿತ್ತು. ನನ್ನ ಸೀರೆ ಪೂರ್ತಿ ಕೊಳೆಯಾಯಿತು. ನಾನು ಹಾಗೆ ನಡೆದು ಮನೆಗೆ ಬಂದಾಗ ಅಣ್ಣನ ಗೆಳೆಯ ನಿಖಿಲ್ ಬಂದಿದ್ದ. ಅವನು ಮತ್ತು ಅಣ್ಣ ಮಾತನಾಡುತ್ತಿದ್ದರು. ಆದರೆ ನಿಖಿಲ್ ಮಾತ್ರ ನನ್ನತ್ತ ನೋಡುತ್ತಿದ್ದ. ಅವನಿಗೆ ಏನು ಅನ್ನಿಸುತ್ತಿತ್ತು ಗೊತ್ತಿಲ್ಲ, ಆದರೆ ಅವನು ನನ್ನನ್ನು ಮೇಲಿನಿಂದ ಕೆಳಕ್ಕೆ, ಕೆಳಗಿನಿಂದ ಮೇಲಕ್ಕೆ ನೋಡುತ್ತಿದ್ದ. ಅವನಿಗೆ ನನ್ನ ಮೇಲೆ ತುಂಬಾ ಪ್ರೀತಿ ಇದೆ ಅನಿಸಿತು. ನಾನು ಬಾಗಿಲಲ್ಲಿ ನಿಂತೆ. ನನ್ನ ಅಣ್ಣ ಎದ್ದು, ಅಕ್ಕ ನೀವು ತುಂಬಾ ಒದ್ದೆಯಾಗಿದ್ದೀರಿ, ನಿಮ್ಮ ಮೇಲೆ ಏನು ಬಿದ್ದಿದೆ ಅಂದ. ಅದಕ್ಕೆ ನಾನು ಗಾಡಿ ಜೋರಾಗಿ ಹಾದುಹೋಗಿದೆ, ಇದ್ದರಿಂದ ರಸ್ತೆಯಲ್ಲಿರುವ ಕೆಸರು ಬಿದ್ದಿದೆ ಎಂದು ಹೇಳಿದೆ. ಅಣ್ಣ ಸರಿ ಬನ್ನಿ ಎಂದನು. ನಾನು ಒಳಗೆ ಬಂದು ಬಾತ್ರೂಮ್ಗೆ ಹೋದೆ. ನನ್ನ ಅಣ್ಣ ನಿಖಿಲ್ಗೆ, ನೀನು ಇಲ್ಲೇ ಕೂಡು, ನಾನು ಚಹಾ ಮಾಡುತ್ತೇನೆ ಅಂದ. ಅಣ್ಣ ಅಡುಗೆ ಮನೆಗೆ ಹೋದ. ನಿಖಿಲ್ ಸೋಫಾದಲ್ಲಿ ಕುಳಿತಿದ್ದ. ನಾನು ಬಾತ್ರೂಮ್ಗೆ ಹೋದುದನ್ನು ನೋಡಿ ನಿಖಿಲ್ ಬಾತ್ರೂಮ್ ಕಡೆ ಬಂದ. ಬಾಗಿಲು ಸ್ವಲ್ಪ ತೆರೆದಿತ್ತು, ಒಳಗೆ ಎಲ್ಲವೂ ಕಾಣುತ್ತಿತ್ತು. ನಿಖಿಲ್ ನಿಧಾನವಾಗಿ ನೋಡುತ್ತಿದ್ದ. ನಾನು ಒಳಗೆ ಹೋಗಿ ಸೀರೆ ತೆಗೆದೆ. ನಾನು ಸಂಪೂರ್ಣವಾಗಿ ಒದ್ದೆಯಾಗಿದ್ದೆ. ನಂತರ ನಾನು ಟವೆಲ್ನಿಂದ ಒಣಗಿಸಿಕೊಂಡೆ. ನಂತರ ಬಟ್ಟೆಗಳನ್ನು ಧರಿಸಿದೆ. ಅದರಲ್ಲಿ ನನ್ನ ದೇಹ ಸಂಪೂರ್ಣವಾಗಿ ಕಾಣುತ್ತಿತ್ತು. ನಿಖಿಲ್ ಎಲ್ಲವನ್ನೂ ನೋಡುತ್ತಿದ್ದ. ಮದುವೆಗೆ ಮುಂಚೆಯೇ ನಿಖಿಲ್ ಮಾತ್ರ ನನ್ನನ್ನು ಈ ರೀತಿ ನೋಡಿದ್ದ. ಅವನಿಗೆ ನನ್ನ ಮೇಲೆ ಇನ್ನೂ ಹೆಚ್ಚು ಪ್ರೀತಿ ಬಂತು, ಏಕೆಂದರೆ ಅವನು ನನ್ನನ್ನು ಸಂಪೂರ್ಣವಾಗಿ ನೋಡಿದ್ದ. ಅವನಿಗೆ ನನ್ನ ಮೇಲೆ ಪ್ರೀತಿ ಉಕ್ಕಿತು. ಅವನು ಪ್ರತಿದಿನ ನನ್ನನ್ನು ನೋಡುತ್ತಿದ್ದನು. ಒಂದು ದಿನ ನನ್ನ ತಂದೆ ಬಹಳ ಮದ್ಯಪಾನ ಮಾಡಿ ಮನೆಗೆ ಬರುವಾಗ ಮದ್ಯದ ಮತ್ತಿನಲ್ಲಿ ಶಾಲೆಯ ಹತ್ತಿರದ ಚರಂಡಿಯಲ್ಲಿ ಬಿದ್ದರು. ಶಾಲೆಯ ಮಕ್ಕಳು ಬಂದು ನಿಮ್ಮ ತಂದೆ ಚರಂಡಿಯಲ್ಲಿ ಬಿದ್ದಿದ್ದಾರೆ ಎಂದು ನನಗೆ ತಿಳಿಸಿದರು. ನನಗೆ ಬಹಳ ಸಂಕೋಚವಾಯಿತು. ಈಗ ಮನೆಯ ವಾತಾವರಣ ನೋಡಿ ನನಗೆ ಮನೆಯಲ್ಲಿ ಇರಲು ಇಷ್ಟವಿರಲಿಲ್ಲ. ನಾನು ಕೈಯಲ್ಲಿದ್ದ ಎಲ್ಲಾ ಕೆಲಸವನ್ನು ಬಿಟ್ಟು ತಂದೆಯ ಬಳಿಗೆ ಓಡಿದೆ. ಅಲ್ಲಿ ಹೋಗಿ ನೋಡಿದರೆ ಅವರ ಕೈ ಕಾಲು ತಲೆಗೆ ಗಾಯಗಳಾಗಿ ಆಗಿದ್ದವು. ನಾನು ಅವರನ್ನು ಎಷ್ಟು ಪ್ರಯತ್ನಿಸಿದರೂ ಎತ್ತಲು ಸಾಧ್ಯವಾಗಲಿಲ್ಲ. ಅಪ್ಪನ ಸ್ಥಿತಿ ತುಂಬಾ ಕಷ್ಟಕರವಾಗಿತ್ತು. ನಾನು ಅಣ್ಣನಿಗೆ ಫೋನ್ ಮಾಡಿದೆ. ನನ್ನ ಅಣ್ಣನ ಜೊತೆ ನಿಖಿಲ್ ಕೂಡ ಬಂದಿದ್ದ. ನಂತರ ನಿಖಿಲ್ ಮತ್ತು ನನ್ನ ಅಣ್ಣ ತಂದೆಯನ್ನು ಎತ್ತಿಕೊಂಡು ಮನೆಗೆ ಬಂದರು. ನಿಖಿಲ್ ಮತ್ತು ಅಣ್ಣ ಅಪ್ಪನನ್ನು ಮನೆಗೆ ತಂದು ಬಾತ್ರೂಮ್ಗೆ ಕರೆದುಕೊಂಡು ಹೋಗಿ ಸ್ನಾನ ಮಾಡಿಸಿದರು. ಅವರಿಗೆ ತುಂಬಾ ನೋವು ಆಗಿತ್ತು. ಮದ್ಯದ ನಶೆಯಲ್ಲಿ ಅವರು ಬಿದ್ದಿದ್ದರಿಂದ ತಲೆಗೆ ಗಾಯವಾಗಿ ಈಗ ಅವರಿಗೆ ಸ್ನಾನ ಮಾಡಿಸಿ ಅವರ ರೂಮಿಗೆ ಕರೆದುಕೊಂಡು ಹೋದೆವು. ನಾನು ನಿಖಿಲ್ಗೆ ಹೇಳಿದೆ, ನಿಖಿಲ್ ನೀನು ಇಲ್ಲೇ ಕುಳಿತುಕೋ, ನಾವು ಚಹಾ ಮಾಡಿ ಕುಡಿಯೋಣ, ನೀನು ನಮಗೆ ತುಂಬಾ ಸಹಾಯ ಮಾಡುತ್ತಿದ್ದೀಯ. ಆಗ ನಿಖಿಲ್ಗೆ ತುಂಬಾ ಖುಷಿಯಾಯಿತು, ಏಕೆಂದರೆ ಅವನು ಇಂತಹ ಒಂದು ಸಮಯಕ್ಕಾಗಿ ಕಾಯುತ್ತಿದ್ದ.
ನಿಖಿಲ್ ಫ್ರೆಶ್ ಆದ ಮತ್ತು ಅಲ್ಲೇ ಕುಳಿತ. ನಾನು ಕೂಡ ಫ್ರೆಶ್ ಆಗಿ ಚಹಾ ಮಾಡಿ ಹಾಲಿಗೆ ತಂದೆ. ನಿಖಿಲ್ಗೆ ಚಹಾ ಕೊಟ್ಟೆ. ನಿಖಿಲ್ ಚಹಾದ ಪ್ರಶಂಸೆ ಮಾಡುತ್ತಿದ್ದ. ಯಾಕೆ ಹೋಗೋದಿಲ್ಲ ನಿಖಿಲ್? ನನಗೆ ಇಷ್ಟವಾಗುತ್ತಿದ್ದ. ನಿಖಿಲ್ ನೋಡಲು ಸುಂದರವಾಗಿದ್ದ. ನಮ್ಮ ನಡುವೆ ಒಳ್ಳೆಯ ಸ್ನೇಹ ಬೆಳೆಯಿತು. ನಿಖಿಲ್ ಆಗಾಗ ನಮ್ಮ ಮನೆಗೆ ಬಂದು ಹೋಗುತ್ತಿದ್ದ. ನನಗೆ ರಜೆ ಇದ್ದರೆ ನಿಖಿಲ್ ಮನೆಗೆ ಬಂದು ಸುಮ್ಮನೆ ಕುಳಿತುಕೊಳ್ಳುತ್ತಿದ್ದ. ಈಗ ನಿಖಿಲ್ ನಮ್ಮ ಮನೆಯವರ ಹಾಗೆ ಆಗಿದ್ದ. ಯಾವಾಗ ಬೇಕಾದರೂ ಮನೆಗೆ ಬಂದು ಊಟ ಮಾಡಿ ಹೋಗುತ್ತಿದ್ದ. ಆದರೆ ನಿಖಿಲ್ನ ಮನಸ್ಸಿನಲ್ಲಿ ಬೇರೆ ಯೋಚನೆಗಳು ಇದ್ದವ. ಒಂದು ದಿನ ಮನೆಯಲ್ಲಿ ಯಾರೂ ಇರಲಿಲ್ಲ. ನಾನು ರಜೆ ತೆಗೆದು ಮನೆಯಲ್ಲಿದ್ದಾಗ ನಿಖಿಲ್ ಬಂದ. ನಾನು ನಿಖಿಲ್ಗೆ ಯಾವಾಗಲೂ ಹೇಳುವ ಹಾಗೆ, ನಿಖಿಲ್ ಇಲ್ಲೇ ಸೋಫಾದಲ್ಲಿ ಕುಳಿತುಕೋ, ನಾನು ಏನಾದರೂ ತಿನ್ನಲು ತರುತ್ತೇನೆ ಎಂದು ಹೇಳಿ ಅಡುಗೆ ಮನೆಗೆ ಹೋದೆ. ತಿಂಡಿ ತಿನ್ನುತ್ತಾ ಇಬ್ಬರು ಟಿವಿ ನೋಡಲು ಕುಳಿತೆವು. ಟಿವಿಯಲ್ಲಿ ರೊಮ್ಯಾಂಟಿಕ್ ದೃಶ್ಯ ನಡೆಯುತ್ತಿತ್ತು. ಆ ದೃಶ್ಯವನ್ನು ನೋಡುತ್ತಾ ನಾವಿಬ್ಬರೂ ಪರಸ್ಪರ ರೊಮ್ಯಾಂಟಿಕ್ ಆಗುತ್ತಿದ್ದೆವು. ಈಗ ನಾವಿಬ್ಬರೂ ಪರಸ್ಪರ ತುಂಬಾ ಹತ್ತಿರ ಬಂದಿದ್ದೆವು. ನಿಖಿಲ್ ತನ್ನ ಕೈಯನ್ನು ನನ್ನ ಮಡಿಲಿನ ಮೇಲೆ ಇಟ್ಟ. ಅದರಿಂದ ನನ್ನ ಮೈಯಲ್ಲಿ ಕಂಪನವಾಯಿತು. ನಾವಿಬ್ಬರೂ ದುಡುಕಿ ಒಂದು ತಪ್ಪನ್ನು ಮಾಡಿಬಿಟ್ಟೆವು. ನಿಖಿಲ್ ನನ್ನ ಅಣ್ಣನ ಜೊತೆ ಮಾತನಾಡಲು ಬರುತ್ತಿದ್ದ. ಆದರೆ ನಮ್ಮ ನಡುವೆ ಏನು ನಡೆದಿದೆ ಎಂದು ನಾವು ಯಾರಿಗೂ ತೋರಿಸಲಿಲ್ಲ. ಒಂದು ತಿಂಗಳು ಕಳೆಯಿತು. ನಿಖಿಲ್ ನಮ್ಮ ಮನೆಗೆ ಬರೋದು ಕಡಿಮೆ ಮಾಡಿದ. ಎರಡು ಮೂರು ತಿಂಗಳ ನಂತರ ನನಗೆ ತೊಂದರೆಯಾಗಲು ಶುರುವಾಯಿತು. ನಾನು ಅಮ್ಮ ಅಪ್ಪನಿಗೆ ಹೇಳಿದೆ. ಅವರು ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಪರೀಕ್ಷೆ ಮಾಡಿದಾಗ ಗರ್ಭಿಣಿಯಾಗಿದ್ದೆ ಎಂದು ತಿಳಿದು ಅವರಿಗೆ ದೊಡ್ಡ ಶಾಕ್ ಆಯಿತು. ಆಸ್ಪತ್ರೆಯಿಂದ ಮನೆಗೆ ಬಂದ ಮೇಲೆ ಅಪ್ಪ ಅಮ್ಮ ಬಹಳ ಹೊಡೆದರು. ತಪ್ಪೇನಿದೆ, ಇಂತಹ ವಿಷಯಗಳನ್ನು ಯಾರಿಗೂ ಹೇಳಲಾಗುವುದಿಲ್ಲ, ಮುಚ್ಚಿಡಬೇಕಾಗುತ್ತದೆ. ನಾನು ದೊಡ್ಡ ತಪ್ಪು ಮಾಡಿದ್ದೆ. ಅಪ್ಪನಿಗೆ ತುಂಬಾ ಟೆನ್ಷನ್ ಆಯಿತು. ಮೊದಲೇ ನನ್ನ ಮದುವೆ ಆಗಿರಲಿಲ್ಲ, ಅದರಲ್ಲೂ ಈಗ ಗರ್ಭಿಣಿಯಾಗಿದ್ದೆ. ಮೂರು ನಾಲ್ಕು ದಿನದಿಂದ ನಾನು ಯಾರ ಹತ್ತಿರವೂ ಮಾತನಾಡಿ ನಂತರ ಅಮ್ಮನಿಗೆ ಎಲ್ಲವನ್ನೂ ಹೇಳಿದೆ. ಅಮ್ಮನಿಗೆ ದೊಡ್ಡ ಶಾಕ್ ಆಯಿತು. ಅಪ್ಪ ಅಮ್ಮನನ್ನೇ ತರಾಟೆಗೆ ತೆಗೆದುಕೊಂಡರು. ಏಕೆಂದರೆ ಮಗಳಿಗೆ ಎಷ್ಟು ಸ್ವಾತಂತ್ರ್ಯ ಕೊಡಬೇಕು ಎಂಬುದು ಅಮ್ಮನ ಕೈಯಲ್ಲಿದೆ ಎಂದು ಹೇಳಿದರು. ಆಮೇಲೆ ಸ್ವಲ್ಪ ಯೋಚಿಸಿ ನಿಖಿಲ್ನೊಂದಿಗೆ ಮದುವೆ ಮಾಡೋಣ ಎಂದರು. ಅದು ಕೊನೆಯ ಆಯ್ಕೆಯಾಗಿತ್ತು. ನಿಖಿಲ್ ಒಳ್ಳೆಯವನು, ಎಲ್ಲಾ ವಿಷಯ ನನ್ನ ಅಣ್ಣನಿಗೂ ತಿಳಿದು ಅವನು ನಿಖಿಲ್ನನ್ನು ಹೊಡೆಯಲು ಹೋದನು. ಅವರಿಬ್ಬರ ನಡುವೆ ದೊಡ್ಡ ಜಗಳವಾಯಿತು. ಆದರೆ ಅಪ್ಪ ಅಮ್ಮ ಏನು ಮಾಡಲು ಸಾಧ್ಯ? ನಿಖಿಲ್ನೊಂದಿಗೆ ಮದುವೆಯಾಗುವುದನ್ನು ಬಿಟ್ಟರೆ ಬೇರೆ ದಾರಿಯೇ ಇರಲಿಲ್ಲ. ನನ್ನ ನಿಜವಾದ ಪರೀಕ್ಷೆ ಅಂದಿನಿಂದ ಆರಂಭವಾಯಿತು. ಒಂದು ವೇಳೆ ಎಲ್ಲವೂ ಸರಿಯಾಗಿ ನಿಖಿಲ್ ನಿಂದ ಮಗುವಾದರೂ ಪರವಾಗಿಲ್ಲ, ಮನೆಯವರು ಒಪ್ಪಿಕೊಳ್ಳುತ್ತಿದ್ದರು. ಆದರೆ ನಿಖಿಲ್ ಮದುವೆಗೆ ಒಪ್ಪುತ್ತಾನ ಎಂದು ತಿಳಿಯಲಿಲ್ಲ. ನನ್ನ ಅಪ್ಪ ಅಮ್ಮ ನಿಖಿಲನ ಮನೆಯವರನ್ನು ಭೇಟಿಯಾದರು. ಆದರೆ ನಿಖಿಲ್ ಮನೆಯವರು ಮದುವೆಗೆ ಒಪ್ಪಿಗೆ ನೀಡಲಿಲ್ಲ. ಇದು ತುಂಬಾ ಟೆನ್ಷನ್ ಕೊಡುವಂತಹ ಸಂಗತಿಯಾಯಿತು. ನಾನು ಅವನನ್ನು ತುಂಬಾ ನಂಬಿದ್ದೆ. ಆ ವ್ಯಕ್ತಿಯಿಂದಲೇ ನನಗೆ ತೊಂದರೆ ಆಯಿತು. ನಾನು ನಿಖಿಲ್ನನ್ನು ಹಲವು ಬಾರಿ ಭೇಟಿ ಮಾಡಿ ಮಾತನಾಡಲು ಪ್ರಯತ್ನಿಸಿದೆ. ಕೊನೆಗೆ ನಿಖಿಲ್ ಒಪ್ಪಿದ್ದ. ಆದರೆ ಅವರ ಮನೆಯವರು ಒಪ್ಪಲಿಲ್ಲ. ನನ್ನ ಅಪ್ಪ ಅಮ್ಮ ಅವರ ಮುಂದೆ ಕೈಮುಗಿದರು. ಬೇರೆಯವರ ಮನೆಗೆ ಹೋಗಿ ಹೀಗೆಲ್ಲ ಮಾಡಬೇಕಾಗುತ್ತದೆ ಅಂತ ನಾನು ಅಂದುಕೊಂಡಿರಲಿಲ್ಲ. ಸ್ವಂತ ಮಗಳಿಗಾಗಿ ಎಷ್ಟು ಅಲೆದಾಡಬೇಕಾಯಿತು ಗೊತ್ತಿಲ್ಲ. ನನಗೆ ತುಂಬಾ ನೋವಾಯಿತು. ಆದರೆ ನಿಖಿಲ್ ಮನೆಯವರು ಏನನ್ನೂ ಕೇಳಲಿಲ್ಲ. ಬದಲಿಗೆ ನಿಮ್ಮ ಮಗಳೇನು ಚಿಕ್ಕವಳೇ, ಅವಳಿಗೆ ಲೋಕದ ಜ್ಞಾನ ಇರಲಿಲ್ಲವೇ ಎಂದರು. ನಿಮ್ಮ ಮಗಳೇ ನಮ್ಮ ಮಗನಿಗೆ ತೊಂದರೆ ಕೊಟ್ಟಳು, ಅವಳಿಂದ ನಮ್ಮ ಮಗನ ಬಾಳು ಕೂಡ ಹಾಳಾಗಿದೆ ಎಂದರು. ಈಗ ಅವಳ ವಯಸ್ಸಾಗಿದೆ, ನೀವು ಅವಳನ್ನು ಬೇರೆಯವರ ಜೊತೆ ಮದುವೆ ಮಾಡಿ ಅಂತ ನನ್ನ ಅಪ್ಪ ಅಮ್ಮರಿಗೆ ಹೇಳಿದರು. ನಾವು ಬಡವರಾಗಿದ್ದರಿಂದ ಅವರ ಹತ್ತಿರ ಬಹಳ ಬೇಡಿಕೊಂಡೆವು. ಆದರೆ ಅವರು ನಮ್ಮ ಮಾತು ಕೇಳಲಿಲ್ಲ. ಕೊನೆಗೆ ನಾನು ಮತ್ತು ನಿಖಿಲ್ ಒಂದು ಉದ್ಯಾನದಲ್ಲಿ ಭೇಟಿಯಾಗೋಣ ಅಂತ ನಿರ್ಧರಿಸಿದರು. ನಾನು ನಿಖಿಲ್ಗೆ ಹೇಳಿದೆ, ನಿಖಿಲ್, ಈಗ ನಮ್ಮ ಮದುವೆ ಹೇಗೆ ಆಗಲು ಸಾಧ್ಯ? ನಿನ್ನ ಮನೆಯವರು ಒಪ್ಪಲ್ಲ. ನಿಖಿಲ್ ಕೂಡ ಬಹಳ ಪ್ರಯತ್ನ ಪಟ್ಟಿದ್ದ. ಆದರೆ ಅವರು ಒಪ್ಪಲಿಲ್ಲ. ನಮ್ಮ ಕುಟುಂಬದಲ್ಲಿ ಅಥವಾ ಸಮಾಜದಲ್ಲಿ ಯಾರೇ ಹೀಗೆ ಮಾಡಿದರೂ ಅವರಿಗೆ ಗೌರವ ಇರುವುದಿಲ್ಲ ಎಂಬುದು ನಿಖಿಲನ ಮನೆಯವರ ವಾದವಾಗಿತ್ತು. ಓಡಿ ಹೋಗಿ ಮದುವೆಯಾಗುವುದೊಂದೇ ನಮ್ಮ ಬಳಿ ಇದ್ದ ಒಂದು ಉಪಾಯ. ನಿಖಿಲ್ ಮದುವೆಯಾಗಲು ಒಪ್ಪಿಕೊಂಡ. ಹಾಗೆ ನಾವಿಬ್ಬರೂ ಓಡಿಹೋಗಿ ಮದುವೆಯಾದೆವು. ನಾನು ಈ ವಿಷಯದ ಬಗ್ಗೆ ನನ್ನ ಅಮ್ಮನಿಗೆ ಮಾತ್ರ ಹೇಳಿದೆ. ಅಮ್ಮ ನನಗೆ ಬಹಳ ಸಪೋರ್ಟ್ ಮಾಡಿದರು. ಮರುದಿನ ನಿಖಿಲ್ ಮನೆಯವರು ನಮ್ಮ ಮನೆಗೆ ಬಂದು ನಿಮ್ಮ ಮಗಳು ಎಲ್ಲಿದ್ದಾಳೆ ಅಂತ ಕೇಳಿದರು. ಅವರು ನಮಗೂ ಗೊತ್ತಿಲ್ಲ, ಬಹಳ ದಿನಗಳಿಂದ ಮನೆಯಿಂದ ಹೊರಗಿದ್ದಾಳೆ ಅಂತ ಹೇಳಿದರು. ನಿಖಿಲ ಮನೆಯವರು ಅವರನ್ನು ಬಹಳ ನಿಂದಿಸಿದರು, ಹೊಡೆಯಲು ಬಂದರು. ಆದರೆ ಏನು ಮಾಡೋದು, ಅವರು ಮೌನವಾಗಿದ್ದರು. ನಿಖಿಲನ ಮನೆಯವರು ಅವರು ನಮ್ಮ ಮೇಲೆ ಪೊಲೀಸ್ ಕೇಸ್ ಮಾಡಿದರು. ಬಹಳ ಜಗಳವಾಯಿತು. ನನ್ನ ಒಂದು ತಪ್ಪಿನಿಂದ ನನ್ನ ಅಪ್ಪ ಅಮ್ಮ ಅಣ್ಣ ಸಾಕಷ್ಟು ತೊಂದರೆ ಅನುಭವಿಸಿದ್ದರು. ಗ್ರಾಮದಲ್ಲಿ ಯಾರು ಅವರಿಗೆ ಗೌರವ ಕೊಡಲಿಲ್ಲ. ಎಲ್ಲರೂ ಅವರನ್ನು ತುಚ್ಛವಾಗಿ ಮಾತಾಡುತ್ತಿದ್ದರು. ನಿಮ್ಮ ಒಂದು ಸಣ್ಣ ತಪ್ಪಿನಿಂದಾಗಿ ಸಮಾಜದಲ್ಲಿ ನಿಮ್ಮ ಗೌರವ ಹೋಗಬಹುದು, ಅಷ್ಟೇ ಅಲ್ಲ, ನಿಮ್ಮ ಮನೆಯ ಮೇಲೂ ದೊಡ್ಡ ಸಂಕಷ್ಟ ಬರಬಹುದು. ನಾನು ನನ್ನ ಮನಸ್ಸಿಗೆ ಬಂದ ಹಾಗೆ ಬದುಕುತ್ತಿದ್ದೇನೆ. ನಾನು ನನ್ನ ತನ್ನ ಅತ್ತೆ ಮಾವನ ಜೊತೆ ಮಾತನಾಡಲು ಸಾಧ್ಯವಿಲ್ಲ. ನನ್ನಿಂದಾಗಿ ನಿಖಿಲ್ ಕೂಡ ತನ್ನ ಹೆತ್ತವರ ಜೊತೆ ಮಾತನಾಡಲು ಸಾಧ್ಯವಿಲ್ಲ. ಅವನು ತನ್ನ ಹೆತ್ತವರಿಂದ ದೂರವಾಗಿದ್ದಾನೆ. ನಾವು ಮನೆಯಿಂದ ದೂರ ಇದ್ದೇವೆ, ಆದರೆ ಸುಖವಾಗಿದ್ದೇವೆ. ಆದರೆ ಅದೇ ಸಮಯದಲ್ಲಿ ಹೆತ್ತವರ ಜೊತೆ ಇರಬೇಕು ಎಂಬ ದುಃಖವೂ ಇದೆ. ಏನೇ ಆಗಲಿ ಹೆತ್ತವರ ಮನಸ್ಸನ್ನು ಎಂದಿಗೂ ನೋಯಿಸಬಾರದು. ಎಲ್ಲವನ್ನು ಹೆತ್ತವರ ಇಚ್ಛೆಯಂತೆ, ಅವರ ಒಪ್ಪಿಗೆಯಂತೆ ಕೆಲಸವನ್ನು ಮಾಡಬೇಕು. ಅದರಲ್ಲೇ ನಿಜವಾದ ಸುಖ ಮತ್ತು ತೃಪ್ತಿ ಇದೆ. ಏಕೆಂದರೆ ಅವರು ನಮಗಿಂತ ಹೆಚ್ಚಾಗಿ ಈ ಜಗತ್ತನ್ನು ನೋಡಿದ್ದಾರೆ. ನಾನು ಮನೆ ಬಿಟ್ಟು ಹೋದ ಮೇಲೆ ಅನೇಕ ಸಮಸ್ಯೆಗಳು ಎದುರಾದವು. ಈಗ ನಾನು ನನ್ನ ಹೆತ್ತವರ ಬಳಿ ಹೋಗಲು ಸಾಧ್ಯವಿಲ್ಲ, ಏಕೆಂದರೆ ನಾವಿಬ್ಬರೂ ಮನೆಗೆ ಹೋದರೆ ಪರಿಸ್ಥಿತಿ ಇನ್ನೂ ಹದಗೆಡುತ್ತದೆ. ಹಾಗಾಗಿ ನಾವು ಹೊರಗೆ ಇರಬೇಕಾಗುತ್ತದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಇಂತಹ ಕತೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.